ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಕಂದ, ಎಲ್ಲಿದೆಯೋ ನ್ಯಾಯ?
ನಿಶಬ್ದ, ನಿಶಬ್ದ! ಮಹಾಸ್ವಾಮಿಗಳು ಬರುತ್ತಾ ಇದ್ದಾರೆ. ಎಲ್ಲರೂ ಎದ್ದು ನಿಂತ್ಕೊಳ್ಳಿ.
ಆಹಾ ಬಂದನು ಭಗವಂತನ ಬಲಿಷನು ಜಗದೋದ್ಧಾರ ಸುಕುಮಾರ.
ಕೇಸ್ ನಂಬರ್ ಫೋರ್ ಟ್ವೆಂಟಿ, ಮಕ್ಕಳು ವರ್ಸಸ್ ಅವರ ಅಪ್ಪ ಅಮ್ಮ.
ಆರ್ಡರ್, ಆರ್ಡರ್! ಇದು ನ್ಯಾಯಾಲಯ. ನೀವು ಏನು ಹೇಳೋದಾದ್ರೂ ನಿಮ್ಮ ಲಾಯರ್ ಕಡೆಯಿಂದ ಹೇಳಿಸ್ರಿ.
ನಮಸ್ಕಾರ ಮಹಾಸ್ವಾಮಿ. ನಾನು ಅಪ್ಪ ಅಮ್ಮಂದಿರ ಆಸೆಗಳಿಂದ ಅಸಾಲ್ಟ್ ಆಗಿ ಬೆಂಡೆತ್ತಿ ಬದನೆಕಾಯಿ ಆಗಿರೋ ಈ ಮಕ್ಕಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ.
ನಮಸ್ಕಾರ ಮಹಾಸ್ವಾಮಿ. ನಾನು ಇಂದಿನ ಮಕ್ಕಳೇ ಮುಂದಿನ ಸೂಪರ್ ಹೀರೋಗಳು ಎಂದು ನಂಬಿರುವ ತಂದೆ ತಾಯಿಯರನ್ನ ರೆಪ್ರೆಸೆಂಟ್ ಮಾಡ್ತಿದ್ದೀನಿ.
ಓಕೆ ಓಕೆ ಸರಿ. What is this case about? ಏನ್ರಿ ಮಕ್ಕಳ ಅಹವಾಲು?
ಮಹಾಸ್ವಾಮಿ, ಮಕ್ಕಳು ಹೇಳ್ತಾರೆ ಅವರ ಅಪ್ಪ ಅಮ್ಮಂದಿರು ನ- ಮಹಾಸ್ವಾಮಿ, ಮಕ್ಕಳು ಹೇಳ್ತಾರೆ ಅವರ ಅಪ್ಪ ಅಮ್ಮಂದಿರು ತಮ್ಮ ಮಕ್ಕಳನ್ನ ಉದ್ಧಾರ ಮಾಡೋ ನೆಪದಲ್ಲಿ ಊರಲ್ಲಿರೋ ಕ್ಲಾಸ್ಗಳಿಗೆಲ್ಲ ಸೈನ್ ಅಪ್ ಮಾಡಿಸಿ ಗೋಳೊಯ್ಕೋತಾರೆ ಅಂತ.
Order, order.
ಮಹಾಸ್ವಾಮಿ, ತಂದೆ ತಾಯಿಗಳೇನು ಮಕ್ಕಳ ವೈರಿಗಳಲ್ಲ. ಅವ್ರ ಭವಿಷ್ಯ ಚೆನ್ನಾಗಿರ್ಲಿ ಅಂತ ಒತ್ತಾಯ ಮಾಡ್ತಾರ ಅಷ್ಟೇ.
ಓ, ಇದಾ ಕೇಸು. ಅನ್ಕೊಂಡಿದ್ದೆ ಯಾವತ್ತೋ ಒಂದಿನ ಈ ಕೋರ್ಟ್ಗೆ ಬಂದೇ ಬರುತ್ತೆ ಅಂತ. ನಮ್ಮನೇಲಿ ಈ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕಾಗಿಲ್ಲ. ಸರಿ, ವಿಚಾರಣೆ ಮುಂದುವರಿಸಿ.
ದಿವಾ ಒಂದ್ಸಲ, ದಿವಾ ಎರಡ್ ಸಲ, ದಿವಾ ಮೂರ್ ಸಲ ಹಾಗೂ ಅವರ ಪೇರೆಂಟ್ಸು ಕಟೆ ಕಡೆಗೆ ಬರಬೇಕು.
ಮಗು, ನಿನ್ನ ತೊಂದರೆ ಏನು ಅಂತ ಹೇಳು.
ನಮಸ್ತೆ your honour. ನಮ್ಮ ಅಪ್ಪ ಅಮ್ಮ ಬೇಡ ಬೇಡ ಅಂದ್ರೂ ಯಾವ ಯಾವುದೋ ಕ್ಲಾಸಿಗೆ ಸೈನ್ ಅಪ್ ಮಾಡಿಸ್ತಾರೆ. ಆ ಸ್ಕೂಲಿಗೆ ಹೋಗೋದೇ ಒಂದು ಟಾರ್ಚರು. ಅದಾದಮೇಲೆ ಪ್ರತಿ ಗಂಟೆಗೂ ಒಂದೊಂದು teacher, music class, swimming class, math class, soccer. ಅದು ಅಲ್ಲದೆ ಸ್ಕೂಲಿಂದ ತುಂಬ ಹೋಮ್ವರ್ಕ್ ಕೂಡ ಇರುತ್ತೆ. ನನಗೆ ಸಾಕು, ನನಗೆ ಸಾಕಾಗಿದೆ.
ಮಹಾಸ್ವಾಮಿ, ಇಲ್ಲಾಂದ್ರೆ ಅವಳು ಯಾವಾಗಲೂ ಇನ್ಸ್ಟಾಗ್ರಾಮು, ಯೂಟ್ಯೂಬ್ ರೀಲ್ಸು ನೋಡ್ಕೊಂಡೇ ಕಾಲ ಕಳೀತಾಳೆ. ನಾನು ಚಿಕ್ಕಂದಿನಲ್ಲಿ ಎಷ್ಟು ಕಷ್ಟಪಟ್ಟಿದ್ದೆ. ಸ್ಕೂಲ್ಗೆ ಹೋಗ್ಬೇಕಾದ್ರೆ ಬೆಟ್ಟ ಹತ್ಕೊಂಡು, ನದಿ ದಾಟ್ಕೊಂಡು ಹತ್ತು ಕಿಲೋಮೀಟರ್ ನಡೀತಾ ಇದ್ದೆ.
ಹ್ಞೂ, ಮಾಡ್ತೀಯ ಮಾಡ್ತೀಯ. ಅಷ್ಟೊಂದೆಲ್ಲ ಮಾಡೋಷ್ಟೊತ್ತಿಗೆ ರಾತ್ರಿ ಆಗಿರುತ್ತಷ್ಟೇ. ಬರೀ ಸುಳ್ಳು, ಬರೀ ಸುಳ್ಳು your honour. ನಾನು ನಮ್ಮ ಅಜ್ಜಿನ ಕೇಳಿದೆ, ಅವ್ರು ಹೇಳಿದ್ರು ನಮ್ಮ ಅಪ್ಪನ ಸ್ಕೂಲು ಮನೆ ಪಕ್ಕನೇ ಎಡು ಬಿದ್ರೆ ಐತಂತೆ. ನಮ್ಮಪ್ಪ ಅದನ್ನ ಬಂಕ್ ಮಾಡಿ ಪೋಲಿ ಎಳಿತಾ ಇದ್ರಂತೆ, ಚೆನ್ನಾಗಿ ಒದೆ ತಿಂತಾ ಇದ್ರಂತೆ.
ರೀ, ಕೋರ್ಟ್ನಲ್ಲಿ ಸುಳ್ಳು ಹೇಳ್ಬಾರ್ದಂತ ಗೊತ್ತಿಲ್ವೇನ್ರಿ? ಬೇಕಾಗಿತ್ತಾ ನಿಮ್ಗೆ ಈ ಪುಕ್ಸಟ್ಟೆ ಬಿಲ್ಡಪ್ಪು? ಮಹಾಸ್ವಾಮಿ, ಅಪ್ಪ ಅಮ್ಮಂದಿರ childhood is not relevant here.
ಸರಿ ಸರಿ, ಮುಂದಿನ ಮಗು ಯಾರ್ರೀ?
ಆರತಿ ಒಂದ್ಸಲ, ಆರತಿ ಎರಡ್ ಸಲ, ಆರತಿ ಮೂರ್ ಸಲ ಹಾಗೂ ಅವರ ಪೇರೆಂಟ್ಸು ಕಟೆ ಕಡೆಗೆ ಬರಬೇಕು.
ಮಗು, ನಿನ್ನ ಕಂಪ್ಲೇಂಟ್ ಏನು ಅಂತ ಅವರಿಗೆ ಧೈರ್ಯವಾಗಿ ಹೇಳು.
ನಮಸ್ತೆ your honour. ನನ್ನ ಕತೆ ಏನಂತ ಹೇಳಿ ಸರ್? ಒಂದ್ ಕಡೆಯಿಂದ ಅಪ್ಪ, ಇನ್ನೊಂದ್ ಕಡೆಯಿಂದ ಅಮ್ಮ, ಇಬ್ರು ಸೇರಿ ಟಾರ್ಚರ್ ಕೊಡ್ತಾ ಇದ್ದಾರೆ ಸರ್. ಅಪ್ಪ ಶ್ಲೋಕ ಕ್ಲಾಸ್ಗೆ ಸೇರಿಸಿದ್ರೆ ಅಮ್ಮ ಅಪ್ಪನ ಮೇಲೆ ರಿವೆಂಜ್ ತಗೊಳಕ್ಕೆ ಅದೇ ಟೈಮ್ಗೆ ಬಾಲಿವುಡ್ ಡ್ಯಾನ್ಸ್ ಕ್ಲಾಸ್ಗೆ ಸೈನ್ ಅಪ್ ಮಾಡಿಸಿದ್ದಾರೆ ಸರ್. ನಾನೇನ್ ಮಾಡಲಿ ಅಂತ ಗೊತ್ತಾಗದೆ ಡ್ಯಾನ್ಸ್ ಮಾಡ್ತಾ ಶ್ಲೋಕ ಹೇಳೋ ಹಾಗಾಗಿದೆ ಸರ್.
ರೀ, ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯ್ತು ಅಂತ ಗಾದೆ ಕೇಳಿಲ್ಲೇನ್ರಿ? ನೀವು ಮತ್ತೆ ನಿಮ್ಮ ಮನೆಯವ್ರು ಸೇರ್ಕೊಂಡು ಕಾಂಪಿಟೇಷನ್ ನಲ್ಲಿ ಮಗುನ ಗೋಳ ಕೊಡೋದೇನ್ರಿ? ಅಷ್ಟು ಗೊತ್ತಾಗೋದಿಲ್ಲ ನಿಮಗೆ?
ಸರ್, ಏನು ಮಾಡೋದು ಸರ್? ನಾನು ಎಷ್ಟೇ ತಿರ್ಲೋ ನನ್ನ ಮನೆಯವರು ಅಷ್ಟೇ ದಡ್ರು ಸರ್. ನಾನು ಡ್ಯಾನ್ಸಲ್ಲಿ ಶುರು ಮಾಡಿದ್ರೆ ಎಲ್ಲರೂ ಭಜನೆ ಶ್ಲೋಕ ಅಂತಾರೆ. ನನಗಾದ್ರೂ ಡ್ಯಾನ್ಸ್ ಮಾಡೋಕ್ಕಾಗಲಿಲ್ಲ, ನನ್ನ ಮಗಳಾದ್ರೂ ಡ್ಯಾನ್ಸ್ ಮಾಡಲಿ ಅಂತ ಆಸೆಗೆ ಕ್ಲಾಸಿಗೆ ಸೇರಿಸಿದ್ದೀನಿ ಅಷ್ಟೇ.
ಸರಿ ಸರಿ, call the next petitioner.
Amar ಒಂದ್ಸಲ, ಅಮರ್ ಎರಡ್ ಸಲ, ಅಮರ್ ಮೂರ್ ಸಲ ಹಾಗೂ ಅವರ ಪೇರೆಂಟ್ಸು ಕಟೆ ಕಟೆಗೆ ಬರಬೇಕು.
ಮಗು, ಧೈರ್ಯವಾಗಿ ಕಂಪ್ಲೇಂಟ್ ಹೇಳು.
ಸಾರ್, ಎಲ್ಲ ಕ್ಲಾಸ್ನಲ್ಲಿ ಎ ಬರಲೇಬೇಕಂತಾರೆ ಸಾರ್. ಶಾಲೆಯಲ್ಲೂ ಸ್ಟ್ರೆಸ್ಸು, ಮನೆಯಲ್ಲಿ ಇನ್ನೂ ಸ್ಟ್ರೆಸ್ಸು. ಯಾರು ಹೇಳ್ಕೋಣ ನಮ್ ದುಃಖ ಸಾರ್?
ನೋಡಿ ಮಹಾಸ್ವಾಮಿ ಏನ್ ಹೇಳ್ತಾನೆ. ಇವನಿಗೆ ಅಂತ separate room, computer, monitor, video games, play dates, birthday parties ಎಲ್ಲ ಅನುಕೂಲಗಳನ್ನು ಮಾಡಿಕೊಟ್ಟಿದ್ದೀವಿ. ನಾನು ಚಿಕ್ಕೋನ್ ಇದ್ದಾಗ ಮನೆ ಮುಂದೆ ದೀಪದ ಕಂಬದಲ್ಲೇ ಓದ್ತಿದ್ದೆ. ಅದಕ್ಕೆ ಜೀವನದಲ್ಲಿ ಎಷ್ಟು ಮೇಲೆ ಬಂದಿದ್ದೀನಿ.
ನೋಡ್ದ್ಯಾ ಮಗು, ನಿಮ್ಮಪ್ಪ ಪಟ್ಟಿರೋ ಕಷ್ಟ ನೀನ್ ಪಡಬಾರ್ದಂತ ಎಲ್ಲ ಅನುಕೂಲ ಮಾಡ್ಕೊಟ್ಟಿದ್ದಾರೆ. ನಿಮ್ಮಪ್ಪನ ಇನ್ಸ್ಪೈ ಇನ್ಸ್ಪಿರೇಷನ್ ಆಗಿ ಇಟ್ಕೊಬೇಕು ಮಗು.
ಭಾರಿ ಇನ್ಸ್ಪೈರಿಂಗ್ ಸ್ಟೋರಿ ಸಾರ್. ಯಾರಾದಿರು ಅಪ್ಪ ಅಮ್ಮನ್ನ ಸ್ಕೂಲ್ ಮಾರ್ಕ್ಸ್ ಕಾರ್ಡ್ ನೋಡಿದ್ದೀರಾ? ನನ್ನ ಅಜ್ಜಿನಲ್ಲಿ ಕೇಳಿದೆ, ಅದಕ್ಕೆ ಅವ್ರು ಹೇಳಿದ್ರು, ನಮ್ಮ ನಮ್ಮ ಮನೆಯಲ್ಲಿ ಎಲೆಕ್ಟ್ರಿಸಿಟಿ ಚೆನ್ನಾಗಿತ್ತು, ಆದರೆ ನನ್ನಪ್ಪ ಬೆಳಗ್ಗೇನೂ ದೀಪದ ಕಂಬ ಸುತ್ತುತ್ತಾ ಇದ್ರು.
ಏನು, ಬೆಳಗ್ಗೆನೂ ದೀಪದ ಕಂಬ ಕೆಳಗ ಯಾಕ್ರಿ?
ಅದು ಅದು ಮನೆಯಲ್ಲಿ ತುಂಬ ಗಲಾಟೆ ಇತ್ತು ಸ್ವಾಮಿ.
ಬರೀ ಸುಳ್ಳು ಸಾರ್, ಇವರು ಓನ್ಲಿ ಚೈಲ್ಡ್. ನಮ್ಮ ಅಮ್ಮನ ಮನೆ ಇವ್ರ ಮನೆ ಮುಂದೆನೇ ಇತ್ತು, ಅದಕ್ಕೆ ಅವ್ರು ಬೆಳಗ್ಗೆದ್ದು ದೀಪದ ಕಂಬ ಸುತ್ತುತ್ತಾ ಇದ್ರು ಅವರು.
ಓಹೋ, ಓಕೆ ಓಕೆ, ಪರವಾಗಿಲ್ಲ ಪರವಾಗಿಲ್ಲ. ರೀ, ಟೈಮ್ ಆಗ್ತಿದೆ, ಬೇಗ ಕರ್ಸ್ರಿ. ಆಯ್ತೇನ್ರಿ, ಮಗನ ಸ್ವಿಮ್ಮಿಂಗ್ ಕ್ಲಾಸಿಗೆ ಕರ್ಕೊಂಡು ಹೋಗ್ಬೇಕಲ್ಲಿ.
ಮಹಾಸ್ವಾಮಿ, ಇನ್ನು ಒಬ್ಳೇ ಒಬ್ಳೇ ಇದ್ದಾಳೆ, ಮಾತಾಡಕ್ ಬಿಡಿ.
ಸರಿ ಸರಿ, ಕರ್ಸಿ.
ಸ್ವಾಮಿ, ಒಂದ್ಸಲ, ಎರಡ್ ಸಲ, ಮೂರ್ ಸಲ ಹಾಗೂ ಅವರ ಪೇರೆಂಟ್ಸ್ ಗಡಿ ಗಡಿಗೆ ಸ್ವಲ್ಪ ಬೇಗ ಬನ್ನಿ.
ಮಗು, ನಿನ್ನ ಕಂಪ್ಲೇಂಟ್ ಧೈರ್ಯವಾಗಿ ಹೇಳು.
ನಮಸ್ತೆ ಸರ್. ನಮ್ಮ ಅಪ್ಪ ಅಮ್ಮ ನಾನು ಪಿ ಎಚ್ ಡಿನೇ ಓದಬೇಕಂತ ಸ್ಕೂಲಲ್ಲಿರೋ ಎಲ್ಲ ಕ್ಲಬ್ಗೂ ಸೇರಿಸಿ ನನಗೆ ತುಂಬ ಸ್ಟ್ರೆಸ್ ಆಗ್ತಾ ಇದೆ ಸರ್.
ನಾನು ನನ್ನ ಮಗಳು ಡಾಕ್ಟರ್ ಆಗ್ತಾಳಂತ ಲೇಡೀಸ್ ಕ್ಲಬ್ ಅಲ್ಲಿ ಎಲ್ಲರಿಗೂ ಹೇಳ್ಬಿಟ್ಟಿದ್ದೀನಿ. ಈಗ ಇವಳು ಆಗ್ಲಿಲ್ಲ ಅಂದ್ರೆ ನಂಗೆ ಎಷ್ಟು ಅವಮಾನ ಆಗತ್ತೆ, ನೀವೇ ಹೇಳಿ ಸರ್.
ರೀ, ನೀವ್ ಪಿ ಎಚ್ ಡಿ ಮಾಡಿದ ಅಂತ ನಿಮ್ಮ ಮಗಳಿಗೆ ಪ್ರೆಷರ್ ಕೊಡೋದೇನ್ರಿ?
ನಮ್ಮಮ್ಮ ಬಿಡಿ ಸರ್, ಅವ್ರು ಇಂಜಿನಿಯರಿಂಗ್ ಅಲ್ಲೇ ಪಿ ಎಚ್ ಡಿ ಮಾಡಿದ್ದಾರೆ.
ಏನ್ ಮಗು, ಇಂಜಿನಿಯರಿಂಗ್ ಅಲ್ಲೇ ಪಿ ಎಚ್ ಡಿನಾ? ಅದೇಂಗ್ರಿ?
ನಮ್ಮಮ್ಮನ ಮಾರ್ಕ್ಸ್ ಕಾರ್ಡ್ ನೋಡಿದ್ದೀನಿ ಸರ್. ಅವ್ರ engineering pass with high difficulty sir. ಅದೇ ಅವ್ರು ಮಾಡಿ ಅದೇ ಅವ್ರು ಮಾಡಿರೋ ಪಿ ಎಚ್ ಡಿ.
ನೋಡಿದ್ರ your ನೋಡಿದ್ರ your honour, ಈ ಮಕ್ಕಳು ಬಹಳ ತರಲೆಗಳು. ಬೇಕಂತಾನೆ ಅವ್ರ ಅಪ್ಪ ಅಮ್ಮನ ಮೇಲೆ ಕೇಸ್ ಹಾಕಿ ತಾವು ಹೇಗಾದ್ರೂ ಓದೋದ್ರಿಂದ ತಪ್ಪಿಸ್ಕೊಂಡು ಯಾವಾಗ್ಲೂ ವಿಡಿಯೋ ಗೇಮ್ಸ್ ಆಡ್ಕೊಂಡು ಯೂಟ್ಯೂಬ್ ಶಾರ್ಟ್ಸ್ ನೋಡ್ಕೊಂಡಿರೋಣ ಅಂತ ಸ್ಕೆಚ್ ಹಾಕಿದ್ದಾರೆ ಸರ್.
ಅಬ್ಜೆಕ್ಷನ್ your honour. ಅಪ್ಪ ಅಮ್ಮಂದಿರು ಹುಚ್ಚು ಕನಸುಗಳನ್ನ ಕಟ್ಕೊಂಡು ಮಕ್ಕಳನ್ನ ಬರೀ ಗೋಳೋಯ್ಕೋತಾರೆ ಅಷ್ಟೇ. ಇದು ಅವರ ಸ್ವಾರ್ಥ ಸಾಧನೆ ಅಷ್ಟೇ.
ಮಹಾಸ್ವಾಮಿ, ಅಪ್ಪ ಅಮ್ಮಂದಿರು ತುಂಬಾ ಖರ್ಚು ಮಾಡಿ ಓದಿಸ್ತಾರೆ. ಅದನ್ನ ಮಕ್ಕಳು ಅರ್ಥ ಮಾಡ್ಕೊಂಡು ಕಷ್ಟ ಪಟ್ಟು ಓದ್ಬೇಕು. ಅದಕ್ಕೆ ನೀವು ಈ ಕೇಸ್ನ ಡಿಸ್ಮಿಸ್ ಮಾಡ್ಬೇಕು your honour.
Okay. ಈ ಮೊಕದ್ದಮೆಯ ಎಲ್ಲ ಪರ ಹಾಗೂ ವಿರೋಧವಾದಗಳನ್ನು ಪರಿಶೀಲಿಸಿ ಈ ಘನ ನ್ಯಾಯಾಲಯವು ಈ ತೀರ್ಮಾನಕ್ಕೆ ಬಂದಿದೆ. ಇದು ಬಹಳ ಸಂದಿಗ್ಧವಾದ ಪರಿಸ್ಥಿತಿಯಾಗಿದ್ದು ನನ್ನ ಮನೆಯಲ್ಲೂ ಪರಿಹರಿಸಲು ಆಗುತ್ತಿಲ್ಲ. ಇದನ್ನು ಗಮನದಲ್ಲೇ ಇಟ್ಟುಕೊಂಡು ಪೋಷಕರು ಹಾಗೂ ಮಕ್ಕಳು ತಮ್ಮ ಮನೆಯಲ್ಲೇ ಈ ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ಆದೇಶಿಸುತ್ತೇನೆ. Case close.
Judge ಹೇಳಿದ್ ಗೊತ್ತಾಯ್ತೇನ್ರೋ? ಚೂರು ಅಡ್ಜಸ್ಟ್ ಮಾಡ್ಕೊಂಡು ಕ್ಲಾಸ್ಗೆ ಹೋಗ್ಬೇಕು.
ಇದು ಬಹಳ ಮೋಸ ಸರ್. ಇದು ನ್ಯಾಯ ಅಲ್ಲ ಸರ್. ನಾವಿದನ್ನು ಒಪ್ಪಲ್ಲ ಸರ್.
ಮತ್ತೆ ಏನ್ ಮಾಡ್ತೀರೋ?
ಇದು ನಿಮ್ ಕೈಲಿ ಆಗಲ್ಲ ಬಿಡಿ ಸರ್. ಬೇರೆ ಲಾಯರ್ ಹಿಡ್ಕೊಂಡು ನೆಕ್ಸ್ಟ್ ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ ಸರ್.
ತುಂಬಾ ಒಳ್ಳೆಯವರಪ್ಪ ನೀವು, ಪೂರ್ತಿ ಕೆಟ್ಟವರಪ್ಪ ನಾವು. ನಮ್ಮ ಹಾಡನ್ನು ಕೇಳಲೇಬೇಡಿ, ಲೈಫು ಇಷ್ಟೇನೆ, ಲೈಫು ಇಷ್ಟೇನೆ.
ಲೈಫ್.